ನಮಸ್ಕಾರ ಸ್ನೇಹಿತರೆ, welcome to our YouTube channel.
ನಮಸ್ಕಾರ ಸ್ನೇಹಿತರೆ, welcome to our YouTube channel.
ನಾವಿವತ್ತು ಎಂಪುಲ್ ಟೆಂಪಲ್ಗೆ ಬಂದಿದ್ದೀವಿ, ಬಾಲಿಲಿರೋದು. ಸೊ ಇದು one of the most iconic temple ಬಾಲಿಲಿರೋದು.
ಇವತ್ತು ನಮ್ಮದು ಫಸ್ಟ್ ಇಯರ್ ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಸೊ ಅದರಿಂದ ದೇವಸ್ಥಾನಕ್ಕೆ ಬಂದು ದೇವ್ರ ಪೂಜೆ ಮಾಡ್ಕೊಂಡು ಬ್ಲೆಸ್ಸಿಂಗ್ಸ್ ತೊಗೊಂಡು ಹೋಗೋಣ ಅಂತ ಬಂದಿದ್ದೀವಿ. ಸೊ ಬೆಸ್ಟ್ ಥಿಂಗ್ ನಮಗೆ ಬಾಲಿಲಿ ಟೆಂಪಲ್ ಸಿಕ್ಕಿ ಅಲ್ಲಿ ನಾವು ನಮ್ಮ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡ್ತಿರೋದು ತುಂಬ ಖುಷಿ ಇದೆ.
ಹೌದು, ಎಕ್ಸಾಕ್ಟ್ಲಿ. ಸೊ ಅವರು ಏನೇನೋ ಅವ್ರ ಬಟ್ಟೆ ಕೊಡ್ತಾರಂತೆ ಹಾಕೊಳ್ಳೋಕ್ಕೆ. ಸೊ ಅಲ್ಲಿಂದ ಆಮೇಲೆ ಹೋಲಿ ವಾಟರ್ ಕರ್ಕೊಂಡು ಹೋಗ್ತಾರಂತೆ. ಸೊ ಅಲ್ಲಿ ಏನೇನೋ ರಿಚುವಲ್ಸ್ ಇರ್ತೈತೆ. ಅಲ್ಲಿ ಎಂಟ್ರಿ ಆಗಿದ ತಕ್ಷಣನೇ ಲೈಕ್ ನಮಗೆ ಒಂದು ದೊಡ್ಡ ಬ್ಯಾನಿಯನ್ ಟ್ರೀ ಕಾಣಿಸ್ತು. ಸೊ ಹಾಂ,
ಟೆಂಪಲ್ ವೈಬ್ಸು ಬಂದಿದ ತಕ್ಷಣ ಇಲ್ಲಿ ಎಷ್ಟು ಕಾಮಾಗಿ ಪ್ಲೆಸೆಂಟ್ ಆಗಿದೆ. ಸೇಮ್ ನಮ್ಮ ಇಂಡ್ಯಾದಲ್ಲಿ ನಮ್ಮ ಹಿಂದೂ ಟೆಂಪಲ್ಸ್ಗೆ ಹೋದಾಗ ಹೆಂಗೆ ಫೀಲ್ ಆಗುತ್ತೋ ಅದೇ ಥರನೇ ಫೀಲ್ ಆಯಿತು ನಮ್ಗೆ ಇಲ್ಲಿ ಬಂದಿದ ತಕ್ಷಣ.
ಹೌದು, ಎಕ್ಸಾಕ್ಟ್ಲಿ, ಹೌದೌದು. ಬನ್ನಿ ತೋರಿಸ್ತೀವಿ ನಿಮ್ಗೂ ಆ ರಿಚುವಲ್ಸ್ ಹೆಂಗಿರ್ತೈತೆ, ಆ ಹೋಲಿ ವಾಟರ್ ಹೆಂಗಿರ್ತೈತೆ, ಇವ್ರು ಹೆಂಗೆ ಅದನ್ನು ಆಫರಿಂಗ್ ಮಾಡ್ತಾರೆ ಅನ್ನೋದೆಲ್ಲ ಲೈಕ್ ನಿಮಗೂ ತೋರಿಸ್ತೀವಿ. Let's go.
Yeah.
Yes yes.
So ಇಲ್ಲಿ ಎಂಟರ್ ಆಗಿದ ತಕ್ಷಣ ಈ ಥರ ಒಂದು ಡ್ರೆಸ್ ಕೊಡ್ತಾರೆ, ಇದನ್ನ ಮಾತ್ರ ಹಾಕೊಂಡಿರೋದು. ಇದು ಡ್ರೈ ಡ್ರೆಸ್ಸು. ಸೊ ಇದಾದ್ಮೇಲೆ ಒಳಗಡೆ ನಮಗೆ ವೆಟ್ ಅಂದರೆ ನೀರಲ್ಲಿ ಇದು ಮಾಡ್ಕೊಳ್ಳೋದಕ್ಕೆ ಒಂದು ಡ್ರೆಸ್ ಕೊಡ್ತಾರೆ ಸಪ್ರೇಟಾಗಿ. ಅದಾದ್ಮೇಲೆ ಮೋಸ್ಟ್ಲಿ ಇದನ್ನ ತಿರ್ಗಾ ಯೂಸ್ ಮಾಡ್ಬೋದು ಅನ್ಸುತ್ತೆ. ಸೊ ಒಳಗೆ ಬರೋಕ್ಕಿಂತ ಮುಂಚೆ ಚಿಕ್ಕ ಡ್ರೆಸ್ಸಸ್ ಏನು ಹಾಕೊಂಬರಂಗಿಲ್ಲ, ಸೇಮ್ ನಮ್ಮ ಹಿಂದೂ ಟೆಂಪಲ್ ಥರ. ಸೊ ಅದರಿಂದ ಇದನ್ನ ಹಾಕೊಂಡಿದ್ದೀವಿ ಇವಾಗ.
ಹ್ಞೂ
ಇದು ಅವ್ರು ಕೊಟ್ಟಿರೋ ಡ್ರೆಸ್.
ಹ್ಞೂ
ಸೊ ಇದನ್ನ ನಾವು ಯಾವಾಗ ಒಳಗೆ ಹೋಗಿ ಹಾಕೊಂಡು ಬರಬೇಕು. ಡ್ರೆಸ್ ಜೊತೆ ಲಾಕರ್ ಕೊಟ್ಟಿದ್ದಾರೆ, ಇದೆಲ್ಲ ಇಡಬೇಕಲ್ಲ ನಾವು, ಸೊ ಅದಕ್ಕೋಸ್ಕರ ಲಾಕರ್ ಇದೆ.
ಹಾಂ
ಸೊ ಅದರಲ್ಲೆಲ್ಲ ಇಟ್ಬಿಟ್ಟು ಜಸ್ಟ್ ಇದೊಂದನ್ನ ಬಟ್ಟೆ ಹಾಕೊಂಡು ಕ್ಯಾಮ್ರಾ ತಗೊಂಡು ಹೊರಡ್ತೀವಿ.
ಹ್ಞೂ ಅದೇ.
Lock
ಹ್ಞೂ
Okay
like this. Go up and tie two times behind the neck.
okay,
And the red one as a belt always.
I need to tie here. Okay
Okay, as comfortable as you are.
okay.
And for the male, it's more simple, like this. Side, side, to tie. It's a simple tie.
ಹ್ಞೂ ಹ್ಞೂ
Sorry. Thank you. The tie based on your comfortable.
Okay.
And as a belt for the red one. Various ways to get connection to the Almighty.
ಹ್ಞೂ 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 okay.
The first mantra, based on Sanskrit, we learn it based on India. For example, Uamaditya Paranjyoti Rakta But sometimes it's hard for the visitors. The easier ways for the visitor is the gesture, mudra, and the sacred words, chana. You can do the mudra and this sacred word, yajna, in India. Are you ready?
Yes.
We have to squash with the holy water first to cleansing all ingredients. So it's ready to dedicate to the divine.
Okay okay.
ಇವಾಗ ಪೂಜೆ ಮಾಡೋದಕ್ಕೆ ಇದನ್ನ ಕೊಡ್ತಾ ಇದ್ದಾರೆ ನಮ್ಗೆ. ಇದ್ರ ಹೆಸರು ಚೆನ್ನಾಗ್ ಅಂತ.
ಹಾಂ,
ಸೇಮ್ ನಮ್ ಕಡೆ ಪೂಜೆ ಮಾಡೋದಕ್ಕೆ ಹೂವದ್ ಬುಟ್ಟಿ ಎಲ್ಲ ತಗೊಂಡ್ ಹೋಗ್ತೀವಲ್ಲ, ಹಣ್ಣು ಹಂಪಲು ಎಲ್ಲ ಅದೇ ತರ.
ತೀರ್ಥ. ಹಾಂ,
It's Tirta in Bali.
Tirtha.
Tirta, the
Tirtha.
Yes yes.
Yes yes.
holy water. And let's go. Here, this way.
Hmm
Do you remember how to dedicate it? First, have a seat, bring like this gesture, close your eyes, keep silent, make wishes, and put on the table.
hmm hmm hmm. Okay okay. ಇಟ್ಕೊಳ್ಳಮ್ಮ.
For you.
ಬಟ್ಟೆ ಎಲ್ಲ ಹಾಕೊಂಡಿದ್ದಾಯ್ತು, ಫಸ್ಟ್ ಪೂಜೆ ಕೂಡ ಮುಗೀತು. ಇವಾಗ ಹೋಲಿ ವಾಟರ್ ಹತ್ರ ಬಂದಿದೀವಿ. ಸೊ ಇದು ಫಸ್ಟ್ ಪಾಂಡ್ ಹೋಲಿ ವಾಟರ್ದು. ಅಂಡ್ ಇಲ್ಲಿ ಎಷ್ಟಿದೆ ಹೋಲಿ ವಾಟರ್ ಇದೆ?
ಹಾಂ.
9, 10, 11, 12, 13, 13 ಹೋಲಿ ವಾಟರ್ಸ್ ಇದೆ ಇಲ್ಲಿ.
ಹ್ಮ್.
ಅಂಡ್ ಫಸ್ಟ್ ಒನ್ ಹ್ಯೂಮನ್ಸ್ ಅಲ್ವಂತೆ, ಸೊ ಅದನ್ನ ನಾವ್ ಯೂಸ್ ಮಾಡೋಗಿಲ್ಲ. ಅಂಡ್ ಇಲ್ಲಿ ಸ್ಪೆಷಲ್ ಆಗಿ ಡಿಸೈನ್ ಇದೆಯಲ್ಲ, ಇಲ್ಲಿ ಎರಡು ಸ್ಪೆಷಲ್ ಡಿಸೈನ್ ಇದೆಯಲ್ಲ, ಅದನ್ನು ಕೂಡ ನಾವ್ ಯೂಸ್ ಮಾಡಂಗಿಲ್ಲ. ಅದು ಬರೀ ಇವಾಗ ಮನೇಲಿ ಯಾರಾದ್ರು ತೀರ್ಕೊಂಡಿದ್ರೆ ಆ ತರ ಅಲ್ಲಿ ಅವ್ರ ಆ ತರ ಇರೋರ್ ಬಂದಿ ಅವ್ರ ಮನೇಲಿ ಇರೋರು ಯಾರಾದ್ರು ಬಂದು ಸ್ನಾನ ಮಾಡೋದಕ್ಕಂತೆ ಅದು. ಸೊ ಅದನ್ನು ಕೂಡ ನಾವ್ ಯೂಸ್ ಮಾಡಂಗಿಲ್ಲ.
ಅವ್ರ ಮನೆಯವ್ರು ಬಂದು ಅಲ್ಲಿಂದ ಲೈಕ್ ಅವರು ಆ ಒಂದ್ ಬಾಟ್ಲಲ್ಲಿ ಹಿಡ್ಕೊಂಡು ಹೋಗಿ ಅವ್ರಿಗೆ ಪ್ರೋಕ್ಷಣೆ ಮಾಡ್ತಾರಂತೆ, ಲೈಕ್ ತಿರೋಗಿರೋರ್ಗೆ.
ಹಾ, ಎಕ್ಸಾಕ್ಟ್ಲಿ, ಹೌದು ಹೌದು.
ಅದಕ್ಕೋಸ್ಕರ ಅವೆರಡು ಇರೋದು. ಇಲ್ಲಿ ಮೂರ್ ಪಾಂಡ್ ಇದೆ. ಒಂದು ಈ ಪಾಂಡು, ಇನ್ನೊಂದು ಲೈಕ್ ಅದ್ರ ಪಕ್ಕದಲ್ಲಿ, ಇನ್ನೊಂದು ಅದ್ರ ಪಕ್ಕದಲ್ಲಿದೆ.
ಹೆಂಗ ಅನಿಸ್ತದೆ ಈ ಡ್ರೆಸ್ ಎಲ್ಲ
ಚೆನ್ನಾಗ್ ಅನ್ಸ್ತದೆ ನನ್ಗೆ ಒಂಥರ ಈ ಅಯ್ಯಪ್ಪ ಮಾಲೆ ಹಾಕೊಂಡಂಗೆ ಅನ್ಸ್ತೈತೆ.
ಇದೆಲ್ಲ ಕಟ್ಕೊಂಡು?
ಇದು ಎಲ್ಲ ಚೆನ್ನಾಗಿದೆ. ಬಾಲಿ ಕಲ್ಚರ್ ಒಂಥರ ಡಿಫ್ರೆಂಟ್
ಹೆಂಗ ಅನಿಸ್ತದೆ ಇವತ್ತು ದೇವಸ್ಥಾನಕ್ಕೆ ಬಂದಿರೋದು, ಆನಿವರ್ಸರಿ ದಿನ
ಚೆನ್ನಾಗ್ ಅನ್ಸ್ತದೆ. ಇವತ್ತು ಆನಿವರ್ಸರಿ ಬೇರೆ. ಲೈಕ್ ಈ ತರ ನಾವ್ ಇಂಡಿಯಾದಲ್ಲಿಲ್ಲ, ಸೊ ಇಂಡಿಯನ್ ಕಲ್ಚರ್ ಅಲ್ಲಿ ಲೈಕ್ ಆಬ್ವಿಯಸ್ಲಿ ಆನಿವರ್ಸರಿ ಇದ್ದಿದ್ರೆ ನಾವು ಟೆಂಪಲ್ ಹೋಗ್ತಾ ಇದ್ವಿ. ಬಟ್ ಇಲ್ಲಿ ಬಂದ್ಬಿಟ್ಟು ಹಿಂದೂ ಟೆಂಪಲ್ ಹೋಗ್ ಬಂದಿದೀವಲ್ಲ, ಅದೇ ಖುಷಿ.
ಅಲ್ವಾ?
ಇದ್ದೀನಿ ನಾನು.
ನೀನಾ? ಅದು ಯಾವ ಫಿಲಮ್ ಅದು? ಇದ ಕನಕಾಂಬರಿನಾ? ಇಂಚರವೇ ಇಂಚರವೇ ಸಾಂಗ್ ಇದೆಯಲ್ಲ, ಹಾ ಇರ್ಬೋದೇನೋ ಗೊತ್ತಿಲ್ಲ. ಅವಳು ಹಾಕೊಂಡಿರ್ತಾಳಲ್ಲ ಬಟ್ಟೆ, ಆ ಥರ ಕಾಣಿಸ್ತಿದ್ಯಾ ಕತೆ.
ಅಲ್ವಾ?
ಹೌದು,
ಚೆನ್ನಾಗಿದೆ ಅಲ್ಲ, ಇವ್ರ ಕಲ್ಚರ್ ಡಿಫ್ರೆಂಟ್ ಆಗಿದೆ.
ನಿಜ, ಸಖತ್ತಾಗಿದೆ. Culture is different.
ರೀ, ನಿಮ್ಮ ಎಕ್ಸ್ಪೀರಿಯನ್ಸು?
ಶಪ್ಪ ಕ್ರೇಜಿ ಇತ್ತು ಎಕ್ಸ್ಪೀರಿಯನ್ಸ್ ಅಂತೂ. ಲೈಕ್ ಆ ನೀರೊಳಗೆ ಫಸ್ಟ್ ಟೈಮ್ ಹೋಗಿದ ತಕ್ಷಣ ಏನೂ ಅನಿಸ್ಲಿಲ್ಲ. ಆಮೇಲೆ ಅಲ್ಲಿ ಆ ನೀರು ಇದಾಗ್ತಿದೆಯಲ್ಲ, no it's okay, no
ನಾನು ನೋಡಿದ್ದೀನಿ, ದಪ್ಪ ಥರ ಇತ್ತು ಬನಾನ
exit ಆ ಕಡೆ.
ಈ ಕಡೆ. ಹಾಂ ಹೇಳಿ.
ಹಾಂ, ಸೊ ಲೈಕ್ ಒಂದೊಂದು ಆ ನೀರು ಪ್ಲೇಸ್ಗೆ ಹೋದಾಗ್ಲೂ ಏನೋ ಒಂಥರ ಲೈಕ್ ಕಾಮ್ನೆಸ್ಸು, ಏನೋ ಪಾಸಿಟಿವ್ ಎನರ್ಜಿ, ಏನೋ ಒಂಥರ ಡಿಫ್ರೆಂಟ್ ಫೀಲ್ ಆಗ್ತಿತ್ತು.
ಒಂದೊಂದ್ಸತಿ ಆ ನೀರು ತಲೆ ಮೇಲೆ ಬಿದ್ದಾಗ್ಲೂ ಒಂಥರ ಮೈಂಡೆಲ್ಲ ಏನೋ ಚಿಂತೆ ಗಿಂತೆ ಎಲ್ಲ ಹೊಟ್ಟೋಗ್ಬಿಟ್ಟಿದ್ದು ಆಚೆಗೆ ಅನ್ನೋ ಥರ ಅನ್ನಿಸ್ತಿತ್ತು.
ಹೌದು, ನಮ್ಮದು ಈ ಧರ್ಮಸ್ಥಳದಲ್ಲಿ ನೇತ್ರಾವತಿ ನದಿಯಲ್ಲಿ ಸ್ನಾನ ಮಾಡ್ತೀವಲ್ಲ ಅದೇ ಥರನೇ ಅನ್ನಿಸ್ತಾ ಇತ್ತು. ಲೈಕ್ ಒಂಥರ ಏನೋ ಡಿಫ್ರೆಂಟಾಗಿ ಅನ್ನಿಸ್ತಾ ಇತ್ತು, ತುಂಬ ಚೆನ್ನಾಗಿತ್ತು. ಏನು ಎಕ್ಸ್ಪೀರಿಯನ್ಸ್ ಗುರು, ಬ್ಯೂಟಿಫುಲ್ ಆಗಿತ್ತು ನಮಗಂತೂ.
ಬಾಲಿಗೆ ಬಂದ್ರೆ ನಿಜವಾಗ್ಲೂ ಈ ಜಾಗನ ಮಿಸ್ ಮಾಡಬಾರ್ದು ಯಾರೂನು.
ಹೌದು, ಸ್ಪೆಷಲಿ ಹಿಂದೂಸು.
ಚೆನ್ನಾಗಿದೆ. ಹಿಂದೂಸ್ ನಾವುಗಳು ಮಿಸ್ ಮಾಡಲೇಬಾರ್ದು.
ಹಾಂ, ಎಕ್ಸಾಕ್ಟ್ಲಿ. ಸೊ ಅಲ್ಲಿ ನೋಡಿದ್ವಲ್ಲ ನೀರು, ಹಾಂ ಇಲ್ಲಿಂದ ಬರೋದು.
ಬರ್ತಾನೆ ಇರುತ್ತೆ. ಅದು ಇಲ್ಲಿಂದ ಬರೋದು
ಸೊ ಮಳೆಯಿಂದನೂ ತುಂಬಿಕೊಳ್ಳುತ್ತಂತೆ, ಆಮೇಲೆ ಕೆಳಗಿಂದನೂ ಬರ್ತೈತೆ ನೋಡಲ್ಲಿ, ಹೆಂಗೆ ಬರ್ತೈತೆ ಕಾಣಿಸ್ತೈತೆ ಅದು.
ಅಲ್ವಾ? ಹೌದು ರೀ,
ಶಪ್ಪ.
ಗೊತ್ತೇ ಇರಲಿಲ್ಲ ಹಿಂಗೆ ಬರುತ್ತಂತ, ನೋಡೇ ಇರಲಿಲ್ಲ ಯಾವತ್ತೂ. ಈ ಬಾವಿಲೆಲ್ಲ ಬರುತ್ತೆ ಅಂತ ಗೊತ್ತಿತ್ತು, ಬಟ್ ಅದು ರಿಯಲ್ ಆಗಿ ಹಿಂಗೆ ಕಾಣಿಸೋ ಥರ ನೋಡಿರ್ಲಿಲ್ಲ ನಾನು. ಎಲ್ಲ ನವಗ್ರಹಗಳಿಗೂ
ಹಾಂ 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 ಹಾಂ
ಇದೇ ಈ ಥರ ಕಲರ್ ಕಲರು ಅದ್ರದ್ದು ಆ ದೇವ್ರದ್ದು ಕಲರ್ ಇರುತ್ತಲ್ಲ ಅದನ್ನ ಕಟ್ಬಿಟ್ಟು ಅಲ್ಲಿ ಇದೆಲ್ಲದಕ್ಕೂ ಪೂಜೆ ಮಾಡ್ತಾರಂತೆ.
ಹಾಂ ಹಾಂ.
ಆ್ಯಂಡ್ ಇದು ಫುಲ್ ಕಲರ್ಫುಲ್ಲಾಗಿ ಕಾಣುತ್ತೆ ಅವತ್ತು.
ಓ
ಅಕ್ಟೋಬರಲ್ಲಿ ಮಾಡ್ತಾರೆ ಅದನ್ನ, ಇವಾಗ ಯಾವಾಗಲೂ ಮಾಡಲ್ಲ ಅದು. ಆ್ಯಂಡ್ ಅವತ್ತಿನ ದಿವಸ ಅಕ್ಟೋಬರಲ್ಲಿ ಇಲ್ಲಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನಡೆಯುತ್ತಂತೆ, ಅಂದರೆ ದೇವ್ರಿಗೆ ಆಫರಿಂಗ್ಸ್ ಥರ.
ಓ ಹಾಂ ಹಾಂ ಹಾಂ.
ಇದು ಒಂದು ದೇವರು, ಇದು ಒಂದು ದೇವರು ಅವ್ರ ಪ್ರಕಾರ. ಬಟ್ ಇಲ್ಲಿ ನೋಡೋದಕ್ಕೆ ನಮ್ಗೆ ಯಾವ್ದೂ ವಿಗ್ರಹ ಅಥವಾ ಏನು ಕಾಣಿಸ್ತಿಲ್ಲ ಅಲ್ವಾ? ನಮ್ಮ ದೇವಸ್ಥಾನದಲ್ಲಿ ಒಂದು ವಿಗ್ರಹ ಇಟ್ಟಿರ್ತಾರೆ, ಅದಕ್ಕೆ ನಾವು ಅದನ್ನ ನೋಡ್ಬಿಟ್ಟು ಓಕೆ ಈ ದೇವ್ರಿದು ಅಂತ ನಮಸ್ಕಾರ ಮಾಡಿ ಅದಕ್ಕೆ ಪ್ರೇ ಮಾಡ್ತೀವಲ್ವಾ? ಬಟ್ ಇಲ್ಲೇನೂ ಇಲ್ಲ. ಯಾಕೆ ಅಂತ ಅಂದರೆ ದೇವ್ರು ಒಂದು ಇಮ್ಯಾಜಿನರಿ ಪರ್ಸನ್ ಥರ,
ಅಚಿಂತ್ಯ.
ಅವ್ರು ಅದನ್ನ ಅಚಿಂತ್ಯ ಅಂತ ಕರೀತಾರೆ. ಸೊ ನಾವು ಚಿಂತೆ ಮಾಡೋದಕ್ಕಾಗಲ್ಲ ಅದನ್ನ. ಸೊ ನಾವು ಇಮ್ಯಾಜಿನು ಕೂಡ ಮಾಡ್ಕೊಳಕ್ಕಾಗಲ್ಲ ದೇವ್ರು ಯಾವ ಥರ ಇರ್ತಾನೆ ಏನು ಅಂತ. ಅವ್ರ ಪ್ರಕಾರ ಆ ಥರ ಯೋಚನೆ ಮಾಡ್ತಾರೆ. ಸೊ ಅದಕ್ಕೆ ಏನು ಇಟ್ಟಿಲ್ಲ ಅಲ್ಲಿ, ಫುಲ್ ಖಾಲಿ ಖಾಲಿ ಇದೆ. ಆ್ಯಂಡ್ ಇದು ಸಿಂಹಾಸನ ಥರ ಅವರಿಗೆ.
ಹ್ಞೂ ಹ್ಞೂ
ಚೆನ್ನಾಗಿದೆ ಅಲ್ಲ ಒಂಥರ ಡಿಫ್ರೆಂಟಾಗಿ. ಇಂಡಿಯಾಯಿಂದ ಒಂದಷ್ಟು ಹಿಂದೂ ಋಷಿಗಳು ಇಲ್ಲಿಗೆ ಬಂದು ಅವರು ಇವರಿಗೆ ನವಗ್ರಹಗಳು ಮತ್ತು ಬ್ರಹ್ಮ ವಿಷ್ಣು ಮಹೇಶ್ವರನ ಇವರಿಗೆ ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿದ್ದಾರೆ. ಸೊ ಅದರಿಂದನೇ ಇವರಿಗೆ ಬ್ರಹ್ಮ ವಿಷ್ಣು ಮಹೇಶ್ವರ ನವಗ್ರಹ ಬಗ್ಗೆ ಒಂದು ಸ್ವಲ್ಪ ನಾಲೆಜ್ ಬಂದು ಇವಾಗ ಅದನ್ನು ಪೂಜೆ ಮಾಡ್ತಾ ಇದ್ದಾರಂತೆ.
ಹ್ಞೂ.
ಅದಕ್ಕಿಂತ ಮುಂಚೆ ಮಾಡ್ತಾ ಇರಲಿಲ್ಲ. ಸೊ ನಮ್ಮ ಇಂಡಿಯಾಯಿಂದ ಹಿಂದೂಗಳು ಬಂದು ಇವ್ರಿಗೆ ಹೇಳ್ಕೊಟ್ಟಿದ್ದಾರೆ. ಇವಾಗ ಶಿವನ್ ವಿಗ್ರಹ ತೋರಿಸ್ಕೊಡ್ತಾರೆ ಅಂತ ಹೇಳಿದ್ರು. ಬನ್ನಿ ನೋಡೋಣ ಹೆಂಗಿದೆ ಅಂತ.
Let's go.
Yes yes.
It's a Achintya, the symbol of Achintya.
Oh, this is the symbol of Achintya. Hmm.
So ಇದು Achintya symbol.
The Sang Hyang Widi.
ಹಾಂ ಹಾಂ ಹಾಂ.
Sang Hyang.
Okay okay okay.
Sang Yang Widi. Okay,
Is there anything over there? We can just go to we can go to Shiva and then come back again.
Yeah, this is forest.
come back here. Okay.
Oh, Linga ಮೇಲೆ ಐತೆ.
Oh, ಲಿಂಗನ
Authentic statue of Vamana Avatara.
Oh, this is Vamana avatara.
ಇದು ನಮ್ಮ ಥರ ಬಟ್ಟೆ ಹಾಕೊಂಡಿದ್ದಾರೆ ನೋಡಿ.
ಹ್ಞೂ
ಇದು ಇಲ್ಲಿ ಕೈಗೆ ಹಿಂಗೆ ಹಾಕೊಂಡಿರೋದು ಸೇಮ್ ನಮ್ಮದು ಮೂವಿಲೆಲ್ಲ ತೋರಿಸ್ತಾರಲ್ಲ ಹೆಂಗಿರ್ತಾರೆ ಅಂತ ಋಷಿಗಳು, ಆ ಥರನೇ ಇದ್ರೆ ಇದು.
ಹೌದೌದೌದು, ಸೇಮ್ ಋಷಿ ಥರನೇ ಆಯ್ತಾ. ಹಾಂ ಹೌದು.
And the priest in Bali, the style, the priest of Bali.
ಓ, ಬಾಲಿಲಿರೋ ಪೀಸು ಈ ಥರ ಬಟ್ಟೆ ಹಾಕೊಂತಾರೆ.
ಹಾಂ ಅದು
The style of Bali and style of India.
ಇದು ಬಾಲಿಲಿರೋ ಪ್ರೀಸ್ಟ್ ಅಂತೆ.
ಹಾಂ
ಸೊ ಅದು ಇಂಡಿಯಾದವರು ಬಟ್ಟೆನೂ ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಅಲ್ಲ ನಮಗೆ. ಇದು ಇವಾಗ ನಾವು ಹಾಕೊಂಡಿದ್ವಲ್ಲ ಆ ಥರ ಇದೆ ಬಟ್ಟೆ ಇದು.
ಹೌದೌದೌದೌದು. ಹ್ಞೂ
ಅದು ನಮ್ಮ ಇಂಡಿಯನ್ ಬಟ್ಟೆ
ಅಲ್ಲಿ ನೋಡು ಶಿವ. ಸೊ ಇಂಡಿಯಾಯಿಂದ ಋಷಿಮುನಿಗಳು ಇಲ್ಲಿಗೆ ಬಂದು ಅವರು ಲೈಕ್ ಶಿವನ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ.
ಸೊ ಎಷ್ಟೊಂದು ಶಿವ ಇದೆ.
ಮುಂದೆ ಬನ್ನಿ.
ಸೊ ಶಿವನ ಪಕ್ಕ ನಂದಿನೂ ಕೂಡ ಇದೆ. ಎಷ್ಟು ಖುಷಿ ಆಗುತ್ತೆ ಅಂದರೆ ಲೈಕ್ ನಮ್ಮ ಇಂಡಿಯನ್ ಹಿಂದೂ ಕಲ್ಚರ್ನ ಫಾಲೋ ಮಾಡ್ತಾರೆ ಅಂತ ಲೈಕ್ ಎಷ್ಟು ಖುಷಿ ಆಗುತ್ತೆ.
ನಮ್ದೇ
ತುಂಬ ಲೈಕ್ ಒಂಥರ ಪಾಸಿಟಿವ್ ವೈಬ್ಸ್ ಬರ್ತಿದೆ ಇಲ್ಲೆಲ್ಲ ಓಡಾಡ್ತಿದ್ರೆ, ನಮ್ಮ ಶಿವನ್ ನೋಡ್ತಾ ಇದ್ರೆ, ನಂದಿ ನೋಡ್ತಾ ಇದ್ರೆ. But usually like Nandi like ಫ್ರಂಟಲ್ಲಿ ಇರ್ತೈತೆ, ಇದರಲ್ಲಿ ಪಕ್ಕದಲ್ಲೇ ಇಟ್ಟಿರ್ತಾರೆ.
ಬಟ್ ಇಲ್ಲಿ ಅಟ್ಲೀಸ್ಟ್ ಇದೆಯಲ್ಲ.
ಹಾಂ ಹೌದೌದೌದೌದು.
ನಾನು ಬರೀ ಲಿಂಗ ಅನ್ಕೊಂಡಿದ್ದೆ, ನಂದಿನೂ ಇದೆ ಇವಾಗ.
ಹಾಂ ಎಕ್ಸಾಕ್ಟ್ಲಿ.
ನಾನು ಇವೆರಡರ ಮಧ್ಯೆ ನಿಂತಿದ್ದೀನಲ್ಲ, ಇದು this is traditional entrance. ಬಾಲಿಯಲ್ಲಿ ಎಲ್ಲಿ ನೋಡಿದ್ರು ನಿಮ್ಗೆ ಎಂಟ್ರೆನ್ಸ್ ಕಾಣಿಸೇ ಕಾಣಿಸುತ್ತೆ, ಅಂದರೆ ತುಂಬ ಫೇಮಸ್ ಇಲ್ಲಿ. ಆ್ಯಂಡ್ ಇಲ್ಲಿನ ಸ್ಪೆಷಾಲಿಟಿ, ಈ ಗೇಟ್ ಸ್ಪೆಷಾಲಿಟಿ ಏನು ಅಂತ ಅಂದರೆ, ಇದ್ರ ಶೇಪ್ ನೋಡಿದ್ರೆ ಯಾವ ಥರ ಕಾಣಿಸ್ತಿದೆ ನಿಮಗೆ? ನಾನು ಈ ಥರ ಕೈ ಜೋಡಿಸಿದ್ರೆ ಹೆಂಗಿರುತ್ತೆ ಈ ಶೇಪ್, ಆ ಥರ ಕಾಣಿಸ್ತಾ ಇದೆ ಅಲ್ವಾ? ಸೊ ಇವರು ಎಲ್ಲಾರ್ನೂ ಈ ಗೇಟಿಂದ ಈ ಥರ ಸ್ವಾಗತ ಮಾಡ್ತೀವಿ ಅಂತ, ಈ ಥರ ಸ್ವಾಗತ ಮಾಡ್ತಾರೆ, ಯಾರು ಬರ್ತಾರೆ ಎಲ್ಲಾರನ್ನೂ ಈ ಥರ ಸ್ವಾಗತ ಮಾಡ್ತಾರೆ ಅನ್ನೋದು ಈ ಗೇಟದ ಮೀನಿಂಗ್. ಎಲ್ಲ ಕಡೆ ಇದೇ ಗೇಟ್ ಇರುತ್ತಲ್ಲ. ಹೋಗೋಯ್ತೀರಿ ಒಳಗೆ ಸಖತ್.
ಗಿಡ ಮರಗಳೆಲ್ಲ ಹೆಂಗ್ ಬೆಳೆದಿದೆ ನೋಡಿ.
So they do meditation here.
On top of this hill.
Upstairs in the forest, on the top of the hill.
Okay, there are stairs there.
Yeah, upstairs. There's the gate, the tiger statue and the dragon statue.
Okay, yes yes yes.
You have to upstairs.
ಏನ್ರೆ ಏನಂತ?
ಅಲ್ಲಿ ಮೆಟ್ಲು ಕಾಣಿಸ್ತಿದೆಯಲ್ಲ ನಿಮಗೆ, ಅಲ್ಲೊಂದು ಗೇಟು.
ಹಾಂ ಹಾಂ
ಆ ಗೇಟ್ ನೋಡಿ ಏನು ಸಕ್ಕತ್ತಾಗಿದೆ ಅದು. ಎರಡು ಸಿಂಹನೋ ಏನೋ ಇಟ್ಟಿದ್ದಾರೆ, ಆಮೇಲೆ ಹಾವು ಥರ ಏನೋ ಡ್ರ್ಯಾಗನ್ನು, ಅದು ಗೇಟ್ ಅಂತೆ.
ಹೌದು. ಹಾಂ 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 ಓಕೆ.
ಅಲ್ಲಿಂದ ಮೆಟ್ಲು ಕಾಣಿಸ್ತಿದೆ. ಸೊ ಮೆಟ್ಲು ಹತ್ಕೊಂಡು ಹೋದ್ರೆ ಅಲ್ಲಿ ಎಲ್ಲರೂ ಮೆಡಿಟೇಷನ್ ಮಾಡೋದಂತೆ ಅಲ್ಲಿ. ಸೊ ಇದು ಬೆಟ್ಟ, ಸೊ ಹತ್ಕೊಂಡು ಫುಲ್ ಮೇಲೆ ಹೋಗ್ಬಿಟ್ಟು ಅಲ್ಲಿ ಮೆಡಿಟೇಷನ್ ಮಾಡೋ ಜಾಗ ಇದು. ಆ್ಯಂಡ್ ಇದು ಎಲ್ಲರಿಗೂ ಓಪನ್ ಇರಲ್ಲ, ಅದಕ್ಕೆ this is prohibited, ನಾವು ಒಳಗೆ ಹೋಗೋಕ್ಕಾಗಲ್ಲ ಇಲ್ಲಿಂದ. ಬಟ್ ಇಲ್ಲಿನ ಲೋಕಲ್ ಬಾಲಿ ಪೀಪಲ್ ಇದ್ದಾರಲ್ಲ, ಅವ್ರಿಗೆ ಮಾತ್ರ ಇದು ಓಪನ್ ಇರುತ್ತೆ. ಬರೀ local Bali people. Outside Bali Indonesia ದವ್ರು ಬಂದ್ರೂ ಅವ್ರಿಗೆ ಓಪನ್ ಇರಲ್ಲ ಇದು, ಓನ್ಲಿ ಲೋಕಲ್ ಬಾಲಿ ಪೀಪಲ್ಗೆ ಮಾತ್ರ. ಸೇಮ್ ನಮ್ಮ ಕಡೆ ದೇವಸ್ಥಾನದಿಂದ ಆಚೆ ಬಂದಿದ ತಕ್ಷಣ ಸಿಗುತ್ತಲ್ಲ ಆ ಥರ ಇಟ್ಟವ್ರೆ ಎಲ್ಲಾನು.
ಹಾಂ ಹೌದು,
1 lakh 1 lakh bag ಅಂತೆ, 1 ಲ್ಯಾಕು ಯಪ್ಪ.
1 ಲಕ್ಷ ಸೇಮ್ ಎಲ್ಲ ಅದೇ ಥರ ಇಟ್ಟವ್ರಲ್ಲ. ಇವ್ರ ಕಡೆ ನೋಡ್ರಿ, ಅಲ್ಲಿ ಲಕ್ಷ್ಮೀ, ವಿಷ್ಣು, ಗಣೇಶ ಎಲ್ಲ ಪ್ರತಿಯೊಂದು ದೇವರು, ಗರುಡ, ಆನೆ.
ಓಹೋ, ಆಲ್ಮೋಸ್ಟ್ ನಮ್ಮ ಕಡೆನೇ ಇದೀನಿ ಅಂತ ಅನ್ನಿಸ್ತೈತೆ, ಆ ಥರ ಐತೆ ಎಲ್ಲ.
ಹಾಂ, ಆ ಸ್ಮೆಲ್ಲು ಹೆಂಗ್ ಬರ್ತೈತೆ ಹೇಳು, ಗಂಧದ ಕಡೆ ಸ್ಮೆಲ್ಲು.
ಆ ಊದ್ಗಡ್ಡಿ ವಾಸನೆ ಹೆಂಗ್ ಬರ್ತೈತೆ ಹೇಳಿ, ಯಪ್ಪ ಸಕ್ಕತ್ತಾಗಿ.
ಅಪ್ಪ ಸಖತ್ತಾಗಿದೆ.
ಮಿಸ್ ಮಾಡ್ಕೊಂಡಿದ್ದೆ ನಮ್ಮ ದೇವಸ್ಥಾನಗಳನ್ನ ಅಂತ ಅನ್ನಿಸ್ತಿತ್ತು.
ಹ್ಞೂ ಹೌದು.
ಹೋಗ್ಬೇಕು ಇಂಡಿಯಾಗೆ ಹೋದಾಗ ತಿರ್ಗಾ.
ಆ ಊದ್ಗಡ್ಡಿ ವಾಸನೆನೇ ಸಖತ್ತಲ್ಲ.
ಆ ಕಡೆ ಹೋಗಿ, ಬೇಗ ಮುಂದೆ ಹೋಗಿ. ಇವ್ರು ಎಕ್ಸಿಟಲ್ಲೇ ಬೇಕಂತ ಇಟ್ಟವ್ರು ಇದನ್ನೆಲ್ಲ ತಗೊಂಡು ಹೋಗ್ಬೇಕು ಏನಾದರೂ ಒಂದು ಇವರು ಅಂತ.
ಹಾಂ, ತಗೊಂಡು ಹೋಗ್ಲಿ. ಹೌದು.
ಯಾವ ಕಡೆ ಎಕ್ಸಿಟು? ಎಷ್ಟು ಬಿದ್ದಿವೆ ನೋಡಿ ಅಂಗಡಿಗಳು. ನಾನು
ಹಾಂ, it's okay.
ಅವ್ರು ನಾನು ನಿಂಗೆ ಕರೆದು ಕರೆದೆಲ್ಲ ಕರಿತಾವ್ರಿ,
ಹೌದಾ?
ಭಯ ಆಗೋಯ್ತು ಅಲ್ಲಿ ನೋಡಿ.